ನಮಸ್ಕಾರ ಸ್ನೇಹಿತರೆ, ಅತಿಥಿ ಉಪನ್ಯಾಸಕರ ನೇಮಕಾತಿಗಳು ಕನಿಷ್ಠ ಅರ್ಹತಾ ಮಾನದಂಡಗಳನ್ನು ಪಾಲಿಸಬೇಕು, ಕರ್ನಾಟಕ ಹೈಕೋರ್ಟ್ ಆದೇಶಿಸಿದೆ ಅಂತಕ್ಕಂಥದ್ದು. GFGC ಅಂದರೆ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ಗೆ ಸಂಬಂಧಪಟ್ಟಂತೆ ಗೆಸ್ಟ್ ಫ್ಯಾಕಲ್ಟಿಗೆ ನೇಮಕಾತಿಯ ಸಂದರ್ಭದಲ್ಲಿ UGCಯ ಕನಿಷ್ಠ ಅರ್ಹತಾ ಮಾನದಂಡಗಳನ್ನು ಪಾಲಿಸಬೇಕಂತೇಳಿ ಕರ್ನಾಟಕ ಹೈಕೋರ್ಟ್ ಏನು ಮಾಡಿದೆ ಅಂದ್ರೆ ಆದೇಶಿಸಿದೆ ಅಂತಕ್ಕಂಥದ್ದು. ಇವತ್ತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಪ್ರಕಟಗೊಂಡಂಥ ಒಂದು ಪ್ರಮುಖವಾದಂಥ ಮಾಹಿತಿ ಅಂತಕ್ಕಂಥದ್ದು. ಮಾಹಿತಿಯನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ಮೊದಲ ಬಾರಿಗೆ ನಮ್ಮ ಚಾನಲನ್ನು ಯಾರು ವೀಕ್ಷಣೆ ಮಾಡ್ತಿದ್ದೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಹಾಗಾದರೆ ಕರ್ನಾಟಕ ಹೈಕೋರ್ಟ್ ಏನು ಆದೇಶಿಸಿದೆ ಅಂತಕ್ಕಂಥದ್ದನ್ನು ನೋಡೋಣ. ನೀವಿಲ್ಲಿ ನೋಡಬಹುದು ನೋಡಿ, ಸರ್ಕಾರಿ ಕಾಲೇಜುಗಳಲ್ಲಿನ ಎಲ್ಲ ಅತಿಥಿ ಉಪನ್ಯಾಸಕರ ನೇಮಕಾತಿಗಳು ವಿಶ್ವವಿದ್ಯಾಲಯ ಅನುದಾನ ಆಯೋಗ ಅಂದರೆ UGC ನಿಗದಿಪಡಿಸಿದ ಕನಿಷ್ಠ ಅರ್ಹತಾ ಮಾನದಂಡಗಳನ್ನು ಪಾಲಿಸಬೇಕು ಎಂದು ಕರ್ನಾಟಕ ಹೈಕೋರ್ಟ್ ಆದೇಶಿಸಿದೆ ಅಂತಕ್ಕಂಥದ್ದು. ಇದರಲ್ಲಿ ನೆಟ್, ಸ್ಲೆಟ್ ಅಥವಾ ಸೆಟ್ ಅಥವಾ PhDಯಂತಹ ಅರ್ಹತೆಗಳನ್ನು ಹೊಂದಿರುವುದು ಸೇರಿದೆ ಅಂತಕ್ಕಂಥದ್ದು. ನೋಡಿ, ಕರ್ನಾಟಕ ಹೈಕೋರ್ಟ್ ಏನು ಆದೇಶಿಸಿದೆ ಅಂದ್ರೆ UGC ನಿಯಮಾವಳಿ ಪ್ರಕಾರ ಏನು UGC ತಿಳಿಸ್ತದಲ್ಲ, ಆ UGC ನಿಯಮಾವಳಿ ಪ್ರಕಾರ ಏನು ಮಾಡಿ ಗೆಸ್ಟ್ ಫ್ಯಾಕಲ್ಟಿಯನ್ನು ಆಯ್ಕೆ ಮಾಡಿ ಅಂತೇಳಿ ಏನು ಮಾಡಲಾಗೈತಿ, ಆದೇಶಿಸಲಾಗಿದೆ. ಇದ್ರಾಗ ನೆಟ್ ಆಗಿರ್ಬೋದು, ಸೆಟ್ ಆಗಿರ್ಬೋದು ಅಥವಾ PhD ಆಗಿರ್ಬೋದು, ಇವುಗಳನ್ನು ಅರ್ಹತೆಯನ್ನು ಪಡೆದಿರಬೇಕಂತೇಳಿ ಅದು ತಿಳಿಸ್ತದೆ UGC. ಹಾಗಾದರೆ ನೋಡಿ, ನ್ಯಾಯಾಲಯದ ನಿರ್ಧಾರವು ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲು ಕಾರಣವಾಗಿದೆ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಮಾತ್ರ ಹೊಂದಿರುವ ಅನೇಕ ಅನುಭವಿ ಉಪನ್ಯಾಸಕರಿಗೆ ಅನಿಶ್ಚಿತತೆಯನ್ನು ಸೃಷ್ಟಿಸಿದೆ ಅಂತಕ್ಕಂಥರ ಬಗ್ಗೆ ನೀಡಲಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಈ ಹೈಕೋರ್ಟ್ ನೀಡಿದಂಥ ಪ್ರಮುಖ ಅಂಶಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ಏನಿದೆ ಪ್ರಮುಖ ಅಂಶಗಳಂತಕ್ಕಂಥದ್ದನ್ನು ನೋಡಿ. ಪ್ರಮುಖ ಅಂಶಗಳಂತಕ್ಕಂಥದ್ದು ಹಾಗಾದರೆ ನೋಡಿ, UGC ಮಾನದಂಡಗಳು ಕಡ್ಡಾಯ ಅಂತಕ್ಕಂಥದ್ದನ್ನು ಹೈಕೋರ್ಟ್ ಸ್ಪಷ್ಟವಾಗಿ ತಿಳಿಸಿದೆ ಅಂತಕ್ಕಂಥದ್ದು. ಅತಿಥಿ ಉಪನ್ಯಾಸಕರ ನೇಮಕಕ್ಕೆ ರಾಜ್ಯದ ಕಾಲೇಜು ಶಿಕ್ಷಣ ಇಲಾಖೆಯು UGC ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಹೈಕೋರ್ಟ್ ಒತ್ತಿ ಹೇಳಿದೆ ಅಂತಕ್ಕಂಥದ್ದು. ಅಂದರೆ DCA ಏನು ಮಾಡ್ತದಂದ್ರೆ, ಈಗ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ತಕ್ಕಂಥ ಶಿಕ್ಷಣ ಇಲಾಖೆಯಾಗಿದೆ ಅಂತಕ್ಕಂಥದ್ದು. ಹಾಗಾಗಿ ಇವರು ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ UGC ಕನಿಷ್ಠ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಏನು ಮಾಡಬೇಕಂದ್ರೆ ಪಾಲಿಸಬೇಕಂತೇಳಿ ಏನು ಮಾಡಿದೆ ಅಂದ್ರೆ ಹೈಕೋರ್ಟು ತಿಳಿಸಿದೆ ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ನೆಟ್ ಆಗಿರ್ಬೋದು, ಸ್ಲೆಟ್ ಆಗಿರ್ಬೋದು ಅಥವಾ ಸೆಟ್ ಆಗಿರ್ಬೋದು ಅಥವಾ PhD ಕಡ್ಡಾಯವಾಗಿದೆ ಅಂತಕ್ಕಂಥದ್ದನ್ನು ಹೈಕೋರ್ಟ್ ತಿಳಿಸಿದೆ ಅಂತಕ್ಕಂಥದ್ದು. ಅತಿಥಿ ಉಪನ್ಯಾಸಕರ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ನೆಟ್, ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಕೆಸೆಟ್ ಅಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ PhD ಹೊಂದಿರಬೇಕು. ಅಸ್ತಿತ್ವದಲ್ಲಿರುವ ಉಪನ್ಯಾಸಕರ ಮೇಲೆ ಪರಿಣಾಮ ಅಂತಕ್ಕಂಥದ್ದು. ಈ ಹೈಕೋರ್ಟ್ ಇಂಥ ತೀರ್ಪನ್ನು ನೀಡಿದರ ಪರಿಣಾಮದಿಂದಾಗಿ ಅಸ್ತಿತ್ವದಲ್ಲಿದ್ದಂಥ ಈಗಾಗಲೇ ಅಂದ್ರೆ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಅತಿಥಿ ಉಪನ್ಯಾಸಕರ ಮೇಲೆ ಪರಿಣಾಮ ಬೀರಲಿದೆ ಅಂತಕ್ಕಂಥದ್ದು. ನೋಡ್ರಿ ಹಂಗಾರೆ, ಸ್ನಾತಕೋತ್ತರ ಪದವಿಯೊಂದಿಗೆ ವರ್ಷಗಳ ಕಾಲ ಸರ್ಕಾರಿ ಕಾಲೇಜುಗಳಲ್ಲಿ ಕೆಲಸ ಮಾಡುತ್ತಿರುವ ಅನೇಕ ಅತಿಥಿ ಉಪನ್ಯಾಸಕರು ಈಗ ಕೆಲಸದ ಅಭದ್ರತೆಯನ್ನು ಎದುರಿಸುತ್ತಿದ್ದಾರೆ ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ನಿಮ್ಗೆ ತಾತ್ಕಾಲಿಕ ನೇಮಕಾತಿ ಸ್ಥಗಿತ ಅಂತಕ್ಕಂಥ ಒಂದು ಅಂಶ ಇದೆ ಅಂತಕ್ಕಂಥದ್ದು. ನೋಡಿ, ನ್ಯಾಯಾಲಯದ ಆದೇಶದ ಕಾರಣ ಕಾಲೇಜು ಶಿಕ್ಷಣ ಇಲಾಖೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. ಕಾನೂನು ಹೋರಾಟ ನಡೆಯುತ್ತಿದೆ ಅಂತಕ್ಕಂಥದ್ದು. ನ್ಯಾಯಾಲಯದ ಆದೇಶವನ್ನು ಪ್ರಶ್ನಿಸಿ ರಿಟ್ ಮೇಲ್ಮನವಿ ಸಲ್ಲಿಸಲಾಗುತ್ತಿದೆ. ಅತಿಥಿ ಉಪನ್ಯಾಸಕರು ಉದ್ಯೋಗ ಭದ್ರತೆ ಕೋರಿ ಮತ್ತು ತಮ್ಮ ಕೆಲಸಕ್ಕೆ ಅಡ್ಡಿಪಡಿಸುವುದರ ವಿರುದ್ಧವಾದ ಮಂಡಿಸುತ್ತಿದ್ದಾರೆ ಅಂತಕ್ಕಂಥದ್ದು. ಸರ್ಕಾರದ ಪ್ರತಿಕ್ರಿಯೆ ಏನಿದೆ ಅಂದರೆ ನೋಡಿ, ಅರ್ಹ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಲು ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ನಡೆಸುವವರೆಗೆ ಅತಿಥಿ ಉಪನ್ಯಾಸಕರು ತಾತ್ಕಾಲಿಕವಾಗಿ ಕೆಲಸ ಮಾಡುವುದನ್ನು ಮುಂದುವರಿಸಲು ರಾಜ್ಯ ಸರ್ಕಾರ ಅವಕಾಶ ನೀಡಿದೆ ಅಂತಕ್ಕಂಥದ್ದು. ಅಂದರೆ ಎಲಿಜಿಬಲ್ ಗೆಸ್ಟ್ ಫ್ಯಾಕಲ್ಟಿಯನ್ನು ಕೌನ್ಸಿಲಿಂಗ್ ಮೂಲಕ ತೆಗೆದುಕೊಳ್ಳುವವರೆಗೆ ಏನು ಮಾಡಬೇಕಂದ್ರೆ ಈಗಿದ್ದಂಥ ಅತಿಥಿ ಉಪನ್ಯಾಸಕರೇ ಮುಂದುವರಿಬೇಕಂತೇಳಿ ಸರ್ಕಾರ ತಿಳಿಸ್ತದ. ಅದರ ಹೈಕೋರ್ಟು ಏನು DCAದವರು ಗೆಸ್ಟ್ ಫ್ಯಾಕಲ್ಟಿಯನ್ನು ನೇಮಕ ಮಾಡಿಕೊಳ್ತಾರಲ್ಲ, ಅವರು ಕನಿಷ್ಠ ವಿದ್ಯಾರ್ಹತೆಯನ್ನು ಹೊಂದಿದಂಥ ನೆಟ್ ಆಗಿರ್ಬೋದು, ಸೆಟ್ ಆಗಿರ್ಬೋದು ಮತ್ತು PhD ಆಗಿರ್ಬೋದು, ಇಂಥ ವಿದ್ಯಾರ್ಹತೆಯನ್ನು ಹೊಂದಿದಂಥ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿ ಅಂತೇಳಿ ಹೈಕೋರ್ಟ್ ಆದೇಶಿಸಿದೆ ಅಂತಕ್ಕಂಥದ್ದು. ಈಗಾಗಲೇ ಎಲ್ಲ ಯೂನಿವರ್ಸಿಟಿಯ ಪುನಃ ಕಾಲೇಜುಗಳು ಪ್ರಾರಂಭವಾಗುತ್ತಿದ್ದು, ಮೊದಲನೇ ಸೆಮ್, ಮೂರನೇ ಮತ್ತು ಐದನೇ ಸೆಮ್ನ ಕ್ಲಾಸ್ಗಳು ಈಗಾಗಲೇ ಕೆಲವೊಂದು ಯೂನಿವರ್ಸಿಟಿಯಲ್ಲಿ ಪ್ರಾರಂಭವಾಗಿದ್ದು, ಇನ್ನೂ ಕೆಲವೊಂದು ಯೂನಿವರ್ಸಿಟಿಯಲ್ಲಿ ಜುಲೈ ತಿಂಗಳಿನಲ್ಲಿ ಪ್ರಾರಂಭವಾಗುತ್ತಿದ್ದು, ಹೀಗಾಗಿ ಆಗಸ್ಟ್ವರೆಗೆ ಏನು ಮಾಡಲಾಗಿತ್ತು ಅಂದರೆ ಈಗಿದ್ದಂಥ ಗೆಸ್ಟ್ ಫ್ಯಾಕಲ್ಟಿಯನ್ನು ನೇಮಕ ಮಾಡಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಇನ್ನು ನಿಮ್ಮ ಹೊಸ ಅತಿಥಿ ಉಪನ್ಯಾಸಕರ ನೇಮಕ ಮಾಡಿಕೊಳ್ಳಲು ಇದೇ ಜುಲೈ ತಿಂಗಳ ಲಾಸ್ಟ್ ವೀಕ್ ಅದು ಅಪ್ಲಿಕೇಶನನ್ನು ಮತ್ತೆ ಕರಿಬಹುದಾಗಿದೆ ಅಂತಕ್ಕಂಥದ್ದು. ಹೀಗಾಗಿ ಕರ್ನಾಟಕ ಹೈಕೋರ್ಟ್ ಅಂತೂ ಸ್ಪಷ್ಟವಾಗಿ ಎಲಿಜಿಬಲ್ ಇದ್ದವ್ರನ್ನ ತೆಗೆದುಕೊಳ್ಳಿ ಅಂತೇಳಿ ಏನು ಮಾಡಿದೆ ಅಂದ್ರೆ ಆದೇಶಿಸಿದೆ ಅಂತಕ್ಕಂಥದ್ದು. ಇದು ಎಲ್ಲ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದಂಥ ಮಾಹಿತಿ. ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.